ಕೇಳ. ಅದು ಇರೋದ ಮೂರು ಬಟ್ಟ.
ಏನದ? ಯೋ, ಬೇಡ.
ಏ ಹುಡುಗಿ,
ಏನದು?
ಅದು ಇರೋದ ಮೂರು ಬಟ್ಟ, ಎಲ್ಲ ಪಾಲಕ್ಕಾಗಿ ತ್ರಾಸ ಎಷ್ಟ.
ಹೌದು, ಮತ್ತ ಹಂಗ ಐತ ಅದ್ರ ಗತ್ತ.
ಒತ್ತಿ ಒತ್ತಿ ಹಾಳಾಗಿ ಹೋಯ್ತು ಗುಣಪ್ಪ ನಮ್ಮದ ನಡುವಿನ ಬಟ್ಟ.
ಏ, ಬೇಡ, ಜಾಸ್ತಿ ಆಯ್ತಾ?
ಅದು ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ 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 ಎಷ್ಟ. ಅದು ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ.
ನಡೂರಾಗ ಕಡದರೆ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಅಲ್ರಿ, ನಮ್ಮ ಮಾವನ ಮಗಳ ಯಾಕೋ ಬರೋ ಟೈಮ್ ಆತು, ಬಂದೇ ಇಲ್ಲಿನ. ಅಲ್ಲ, ಅವನವನ ನಮ್ಮ ಮಾವನ ಮಗಳ ಸಂಬಂಧ ಚಿಂತೆ ಮಾಡಿ ಮಾಡಿ ಭಾಳ ಸೊರಗಾಕತ್ತೀನಿ ನೋಡ್ರಿ. ಅಲ್ಲ, ಓಹೋ, ನೆನ್ಸುದ್ರಾಗ ನಮ್ಮ ಮಾವನ ಮಗಳ ಬಂದ ಬಿಟ್ಲು ನೋಡ್ರಿ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ, ಆಟೋನ ಚಿನ್ನಪಾಣಿ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ, ಆಡುನ ಚಿನ್ಪಾಡಿ, ಆಡುನ ಚಿನ್ಪಾಡಿ, ಊರಾಗ ಹೊತ್ತು ಚಿಮಣಿ, ಆಡುನ ಚಿನ್ಪಾನಿ, ಊರಾಗ ಹೊತ್ತು ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡುನ ಚಿನ್ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ, ಆಡುನ ಚಿನ್ಪಾನಿ, ಆಡುನ ಚಿನ್ಪಾನಿ, ಊರಾಗ ಹೊತ್ತು ಚಿಮಣಿ, ಆಡುನ ಚಿನ್ಪಾನಿ, ಊರಾಗ ಹೊತ್ತು ಚಿಮಣಿ.
ಯಾರೀ ಗಾನಕೋಗಿಲೆ?
ಏಪ್ರಿಲ ತಿಂಗಳಾಗ ನಿನ್ನ ನೆನಪ ಬರತೈತಿ, ಏಪ್ರಿಲ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ಏ ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಏನ್ ಅಡ್ಡಿ ಇಲ್ಲ ಬಿಡು. ಬಂದ್ರೆ ಮಾಮನ ಬುಲೆಟ್ ಗಾಡಿ.
ಹೌದಾ?
ಗಾಡಿ ಪಡ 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 ಪಡ, ಗಾಡಿ ಪಡ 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 ಪಡ.
ಕಾಲೇಜ ಹುಡುಗರು ನೋಡತಾರ, ಎದೆಯಾಗ ಆಗತೈತಿ ದಡ ದಡ ದಡ, ಎದೆಯಾಗ ಆಗತೈತಿ ದಡ ದಡ ದಡ. ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿರಿ ಫ್ಯಾಷನ್ನ. ಅರೆದ ಹುಡುಗರಿ ಮುದುಕರಿಗೆಲ್ಲ ಹಿಡ್ಸಿದ ಟೆನ್ಷನ್ನ. ಅರೆದ ಹುಡುಗರಿ ಮುದುಕರಿಗೆಲ್ಲ ಹಿಡ್ಸಿದ ಟೆನ್ಷನ್ನ.
ಊರ ಸುತ್ತರ ಹನುಮಪ್ಪ ಹೊರಗ, ನನ್ನೊಡಿಯಕ ಮರಗ. ಊರ ಸುತ್ತರ ಹನುಮಪ್ಪ ಹೊರಗ, ನನ್ನೊಡಿಯಕ ಮರಗ. ನೀನು ಬಲ್ಲಂಗ ಫ್ಯಾಷನ್ ಮಾಡಿಕೊಂಡು ಓಣಿ ಓಣಿ ತಿರುಗ. ನೀನು ಬಲ್ಲಂಗ ಫ್ಯಾಷನ್ ಮಾಡಿಕೊಂಡು ಓಣಿ ಓಣಿ ತಿರುಗ.
ಚಾಕಲೇಟ್.
ಹೌದಾ? ಎಲ್ಲಿ ನಾವು ನೋಡಿ ನೋಡಿ ನಾನ್ ನೋಡೇ ಇಲ್ಲ. ಊರ ಸುತ್ತರ ಹನುಮಪ್ಪ ಹೊರಗ, ನನ್ನೊಡಿಯಕ ಮರಗ. ನೀನು ಬಲ್ಲಂಗ ಫ್ಯಾಷನ್ ಮಾಡಿಕೊಂಡು ಓಣಿ ಓಣಿ ತಿರುಗ. ಬರ್ರಿ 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 ಬರ್ರಿ.
ನಮ್ಮ ಸಣ್ಣನ ಓಣ್ಯಾಗ
ಹೌದಾ?
ನೀ ಚಂದನ ಬೆಳ್ಳಕ್ಕಿ.
ಎಲ್ಲ ಐತದ?
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. ರಾಮನಿವನ ಹೋದರ ದೊಣ್ಣೆ ಮೇಲ ಕೂನ ಹಿಡಿಯಾಕಿ. ನಾವೂರಿಗೆ ಬರಲಿಕ್ಕ ಹುಡುಗಾಡಿ ಸಾಯಾಕಿ. ನಾವೂರಗ ಇರಲಿಕ್ಕ ಹುಡುಗಾಡಿ ಸಾಯಾಕಿ. ಸಿಕ್ಕರ ತೆಕ್ಕಿ ಬಡಿಯಾಕಿ. ನಮ್ಮ ಸಣ್ಣ
ಏ, ನೀ ಕರೆದರ ಕರಿವಲ್ಲಿ ಆ ಹಳೆಯ ಮೆಟ್ಟಿಗೆ, ನಾ ಬರ್ತೇನೆ ಅಂದಾರ ನೀ ಧ್ವನಿ ಬರವಲ್ಲಿ. ನೀ ಕರೆದರ ಕರಿವಲ್ಲಿ ಆ ಹಳೆಯ ಮೆಟ್ಟಿಗೆ, ನಾ ಬರ್ತೇನೆ ಅಂದ್ರ ಹುಡುಗ ನನ್ನ ನೋಡವಲ್ಲಿ.
ಹುಡುಗಿ ಹೇಳ್ತೀನಿ ಕೇಳ.
ಅದು ಇರೋದ ಮೂರು ಬಟ್ಟ.
ಏನದ? ಯೋ ಬೇಡ.
ಏ ಹುಡುಗಿ,
ಏನದು?
ಅದು ಇರೋದ ಮೂರು ಬಟ್ಟ, ಎಲ್ಲ ಪಾಲಕ್ಕಾಗಿ ತ್ರಾಸ ಎಷ್ಟ.
ಆಹಾ, ಹೌದು, ಮತ್ತ ಹಂಗ ಐತದ್ರ ಗತ್ತ.
ಒತ್ತಿ ಒತ್ತಿ ಹಾಳಾಗಿ ಹೋಯ್ತು ಗೌಡಪ್ಪ ನಮ್ಮದ ನಡುವಿನ ಬಟ್ಟ.
ಏ ಬೇಡ, ಜಾಸ್ತಿ ಆಯ್ತಾ?
ಅದು ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ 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 ಎಷ್ಟ. ಅದು ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ. ಒತ್ತಿ ಒತ್ತಿ ಹಾಳಾಗಿ ಹೋಯ್ತು
ಯವ್ವ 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 ಯವ್ವ, ಅದು ಎದಕ್ಕಾರ ಉಳಿತೈತೆ ಅದು ಮಮ್ಮನ?
ಮಾರುತಿ ನಡುವಿನ ಬಟ್ಟ.
ಬೇಡ, ಜಾಸ್ತಿ ಆಯ್ತ.
ಒತ್ತಿ ಒತ್ತಿ ಹಾಳಾಗಿ ಹೋಯ್ತು ನಡುವಿನ ಬಟ್ಟ. ಒತ್ತಿ ಒತ್ತಿ ಹಾಳಾಗಿ ಹೋಯ್ತು ಯಪ್ಪ ನಡುವಿನ ಬಟ್ಟ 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 ಬಟ್ಟ.
ಅಲ್ಲ, ಅದರಿಂದ ಮತ್ತೆ ಅಟ್ ಗುದ್ದಾಡೋರ.
ಅಲ್ಲ, ತಂಡಿದ್ದಾಗ ನಿನಗೆ ಎಷ್ಟು ತ್ರಾಸ ಆಕೈತಲ್ಲ ಅಷ್ಟು ತ್ರಾಸ ನನಗೂ ಆಕೈತಿ. ಅಲ್ಲ, ಸುಮ್ಮ ಟೈಮ್ ಹಾಳು ಮಾಡೋದು ಬೇಡ. ಅಲ್ಲ, ಲವ್ ಆರ್ ಹೇಟ್ ಮೀ, ಇಲ್ಲ ಲೊಚ್ಚ ಲೊಚ್ಚು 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 ಕಿಸ್ ಮೀ ಬಾ.
ಹೌದನ? ಅಲ್ಲ, ಏ ಏ ಏ,
ಅಲ್ಲ, ಲವ್ ಮಾಡುವಂಗಾದ್ರೆ ಮಾಡ್ಬೇಕು, ಇಲ್ಲ ಹಿಂಗೆ ಪಟ್ನ ಅಂತೇಳಿ ಬಡ್ಡಿ ಅಂತ ತಿಳ್ಕೊಂಡಿನ.
ಯಾಕ?
ಅಲ್ಲಿ ನಮ್ಮಂತ ರೈತರ ಮಕ್ಕಳು ಹೆಂಗೆ ಬಾಳೆ ಹೆಂಗ ಅಂತೀನಿ.
ಅಲ್ಲ, ಅವ್ರ ಬಾಳೆ ತಗೊಂಡು ನನಗೆ ಏನಾಗ್ಬೇಕಾಗೈತಿ? ಅಲ್ಲ, ನಿಂದಿ ಅದ್ರ ಪ್ರೀತಿಲೇ ನಿಂದ ಪ್ರೀತಿ ಅವನವನ ನಾಯಿಗೆ ಬಂದದ್ದು ಸದೇಕಲ್ಲ.
ಅಲ್ಲ, ಅದೇನು ಪ್ರೀತಿ ಬಿಡ, ಅವನ ನಾಯಿ ಪ್ರೀತಿ. ಅಲ್ಲ, ಅದ್ರ ಮಾರಿ ಒತ್ತಾಟಿ ಇದ್ರ ಮಾರಿ ಒತ್ತಾಟಿ. ಅದ ಹೆಣ್ಣು ನಾಯಿ ಏನೈತಲ್ಲ, ಹೊಡ್ರ ಕ್ಯಾವ್ ಹೊಡ್ರ ಕ್ಯಾವ್ ಹೊಡ್ರ ಕ್ಯಾವ್ ಅಂತ ಮಾಡ್ತಿರ್ತೈತೆ.
ಏಯ್ ಏಯ್
ಅವನ ನೀ ಗಂಡ ನಾಯಿ ಏನೈತೈತಲ್ಲ, ಕುಯ್ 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 ಅಂತ ಮಾಡ್ತ.
ಏಯ್ ಏಯ್ ಏಯ್,
ಅವನವನು ನಮ್ಮ ಪವಿತ್ರ ಪ್ರೀತಿಗ ನಾಯಿಗೋದ್ ಹೋಲಿಸಿಲ್ಲ ಮಾರ ಐತಿ.
ಅಲ್ಲ, ಮತ್ತೇನು ಮಾಡ್ಲಿ ಅಂತೀನಿ. ಏ ಅಲ್ಲಲೇ, ಅದು ಎದಕ್ಕೆ ಬೇಕಾಗೈತೆ ನೀನು ಪ್ರೀತಿ ಅಂತೀನಿ ನಾನು. ಅಲ್ಲ, ನಾಯಿಗೆ ಹೊಲಿಸ್ತಿ ನಾಯಿಗೆ ಹೊಲಿಸ್ತಿ ಅಂತೀಯಲ್ಲ, ನೀ ಏನು ಕೆಲಸ ಮಾಡ್ತೀಯ? ಅಲ್ಲ, ನೀನ್ ಏನಂತ ಪ್ರೀತಿ ಮಾಡ್ಲಿ ನಾನು?
ಅಲ್ಲ, ಕೆಲಸ ಕೆಲಸ ಅಂತಲೇ ಅವನ ಮನೆ ನಮ್ಮ ಕಾಕಾ ಕುಮಾರ್ ಕಾರ್ಬಾರಿ ಅವನ ಕೈ ಕಾಲು ಹಿಡ್ಕೊಂಡ್ ಏನೈತಲ್ಲ, ರಾಮದುರ್ಗ ಸಾಯಿ ಅರ್ಬಿ ಅಂಗಡಿ, ಅರ್ಬಿ ಅಂಗಡಿಯಾಗ ಒಂದ್ ಕೆಲ್ಸಕ್ಕೆ ಹೋದ್ನಿ. ಅನ್ನಪ್ಪ ಮಾಸ್ತರ್ ಹೇಳ್ತೀನಿ ಸುದ್ದಿ.
ಏನಂತ?
ಅಲ್ಲ ಗೌಡಪ್ಪನ, ಅಲ್ಲಿ ಇಕ್ಕಿ ಅಂತ 108 ಹುಡುಗಿಯರ ಬರೋರು, ಆ ಸೀರೆ ಕಿತ್ತಾಕಾರು, 108 ಸೀರೆ ಕಿತ್ತಾಕಾರು ಬರೋರು ಕಿತ್ತಾಕಾರು.
ಹೌದು,
ಅವನವನು ಸಾಕಾಗಿ ಹೋದ, ಒಂದು ಸೀರೆನೂ ತಗೋವಲ್ರ. ಅಲ್ಲ, ಆಮೇಲೆ ಬಂದ್ ನಮ್ಮ ಚಂದ್ರವತಿ ನಾಟಕ ಸ್ಟೇಜಿಂದ ಮುನಿತಲ್ ನಮ್ಮ ಅತ್ತಿ ಬಂದ್ಲಪ್ಪ. ಬಂದ್ ಆಕಿನೂ 108 ಸೀರೆ ಕಿತ್ತಾಕೇಳ.
ಏನ್ ಮಾಡಿದ್ರು? ಹೌದಾ?
ಕಿತ್ತಾಕಿ ಏನೈತಲ್ಲ, 108 ಸೀರೆ ಕಿತ್ತಾಕಿ 120 ರೂಪಾಯಿ ಸೀರೆ ತಗೊಂಡ್ಲ. ಅಲ್ಲ, ಆಮೇಲೆ ಒಂದು ಮಾತು ಹೇಳಿ ಹೋಗ್ಬೇಕು ಆಕೆ.
ಏನಂತ ಹೇಳಿದ್ರು?
ಅಲ್ಲ, ಸೀರೆ ಒಳಗೆ ತೂತಿತ್ತಂತಂದ್ರ ಸೀರೆ ವಾಪಸ್ ಅಂತ ಅಂದ್ಲ.
ಆ.
ಇರಾಕಿ ಸಂಬಂಧ ನನಗೂ ತಲೆ ಕೆಟ್ಟ ಹಾಪಾಗಿ ಹೈದರಾಬಾದ್ ಆಗಿತ್ತು ನೋಡ.
ಅಯ್ಯೋ
ಅವನವ್ ನಾ ಏನ್ ಮಾಡೀನಿ, ಅಲ್ಲ ನಿನ್ನ ಸಿರಿ ಒಳಗಿನ ತೂತಾರ ತೋರ್ಸ, ಸಿರಿನ ಫ್ರೀ ಹೋಯ್ ಅಂತಂದೆ.
ಅಲ್ಲ, ಏಯ್ ಏಯ್ ಮುಚ್ಚಲ ನೀನ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲ,
ಅಕ್ಕಿ ಏನ ತಿಳ್ಕೊಂಡ್ಲ ಏನೋ ಮಾರಾಯ, ಚಪ್ಪಲ್ ತಗೊಂಡ್ ಬಾಯಾಗಿಟ್ಟು ದುಬ್ದಾಗ ಹಾಶ್ ಹೊರಗೆ ತಗಲ್ ನೋಡ ಅವನ ಅವನಾಡ.
ಅವನವನ ಆಕಿ ಎಷ್ಟ ಬಡದು ಬಿಟ್ಟಾಳ. ಅವನವನ ಇಲ್ಲಿ ನೋಡಿಲಿ, ನಿನ್ನೆ ತಗೊಂಡು ಜಾಡ್ಸನ ಜಾಡ್ಸಿದ್ರ ನಡ ಎಳ್ಕೊತ ನಾಯಿಗತ್ತೆ ಹೋಗ್ಬೇಕು, ಹಂಗ ಮಾಡ್ಬೇಕಾಗಿತ್ತ ಆಕಿ.
ಹೇ ಅಲ್ಲ
ಅಲ್ಲಲೆ, ಆ ಸೀರೆಗಿನ ತೂತಿನ ಮೇಲೆ ಯಾಕಷ್ಟು ಕಣ್ಣು ನಿಮ್ಮದು ಅಂತೀನಿ ನಾನು.
ಅಲ್ಲ, ಅವನವನ ನಾ ಏನು ನಾ ಹೇಳಿದ್ದ ಒಂದಾಕಿ ತಿಳ್ಕೊಂಡಿದ್ದ ಒಂದಪ್ಪ ಮಾರ. ಅಲ್ಲಿ ಏನು ಮಾಡ್ಲಿ?
ಅಯ್ಯಯ್ಯೋ, ಅಲ್ಲ ಅದ್ ಏನು ಮಾಡ್ಲಿ, ನಾ ಏನು ಮಾಡ್ಲಿ, ನನ್ನ ಪ್ರೀತಿ ಮಾಡ್ತಿಲ್ಲೋ ಅಂತ ಕೇಳಾಕತ್ತಿ. ಆ ಪ್ರೀತಿ ನಾ ಎಲ್ಲ ಮಾಡ್ತೀನಿ, ಆದ್ರ ನಿನ್ ಹತ್ರ ಏನೈತೆ ಅಂತ ನಾ ಪ್ರೀತಿ ಮಾಡ್ಲಿ ಅನ್ನಕತ್ತೀನಿ.
ಏ ನಿನ್ನ ಪ್ರೀತಿ ಮಾಡಕ್ ನಂತೇಕ್ ಏನೈತೆ, ರಗಡ್ ಐತೆವಿ. ಎರಡು ಟಮ್ ಟಮ್, ಎರಡು ಕ್ರೋಸರ್, ನಮ್ಮ ಬಟ್ಕುರಿ ಕಿಟ್ಟಿಲ್ಲ ಮಾಸ್ತರಂದ ಐತಲ್ಲಾಗ ಅಂತ ಎರಡು ಕ್ರೋಸರ್ ಅದಾವ.
ಏನೈತಿ ರಾಜಾ? ಟಮ್ ಟಮ್ಮ. ಹೌದಾ? ಆ.
ಆಮೇಲೆ ಏನೈತಲ್ಲ, ಎರಡು ಹೆಲಿಕಾಪ್ಟರ್.
ಏ ಏಯ್, ಏನ ಬಾಯಿಲೆ ನಿನ್ನ ಬಾಯಿ, ನಿನ್ನ ಬಾಯಾಗ ಬಾಟ್ಲ ಹಾಕ್ಲಿ ಅಂತ ನಾನು.
ಮತ್ತ ಇದೊಂದು ಅವಿ ದೊಡ್ಡದೈತಿ, ಇನ್ನೊಂದು ಪವರ್ ಬ್ಯಾಂಕ್ ಐತಿ ಬ್ಯಾಂಕ್.
ಬ್ಯಾಂಕ್ ಐತೆ? ಅಲ್ಲಲ್ಲಿ ಎಲ್ಲೈತೆ ಅದು ಬ್ಯಾಂಕ? ಹಾ, ನಿನ್ನೆ ಬ್ಯಾಂಕ್ ಐತೆ? ನಡಿ ಹಂಗಾರೆ, ನನಗೆ ರೊಕ್ಕ ಭಾಳ ಕೊಳೆ ಮ್ಯಾಗ್ಯಾವ. ಅವನವನ ಈಗ ಒಂದು 10,000 ಕೊಡ್, ನಡಿ ನಡಿ ಬ್ಯಾಂಕಿಗೆ ಹೋಗೋಣ.
ಏ ನಿಂದ್ರ ನೀನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಲ್ಲ,
ಏ ಏ ಏ, ಏನಲೇ
ಇದು.
ಆ ಬ್ಯಾಂಕ್ ನೆನೆಂತಕ್ಕಿತ್ತಂತಂದ್ರ ಅವನವನು ಈ ಊರಾಗಿನ ಒಟ್ಟು ಹೆಣ್ಣು ಹುಡುಗರು ಏನದಾವಲ್ಲ, ಆಧಾರ್ ಕಾರ್ಡ್ ತಗೊಂಡ್ ಪಾಳಿ ಹತ್ತಿದ್ರ ಆ ಬ್ಯಾಂಕ್ ಅಲ್ಲವೇ,
ಮಂಜ್ಯ? ಹೌದಾ? ಮತ್ತೆ ಯಾವ bank?
Power bank mobile charge ಆದಾಗ ಇಟ್ಕೋತಾರಲ್ಲ ಆ ಬ್ಯಾಂಕ್.
ಅಯ್ಯೋ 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 ಅಯ್ಯೋ, ನೀನು ಹೋಗದ್ ಬಂದು ಹುಗ್ಗಿವನಲ್ಲಿ. ಅಲ್ಲಲ್ಲಿ ನಾ ಎಷ್ಟು ಆಸೆ ಕಟ್ಕೊಂಡಿನಿ ಅಂತೀನಿ ನಾನು. ಅಲ್ಲ, ಅವನವನ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಇಂಥ ಗಿರಾಕಿ ನನಗೆ ಗಂಟು ಬಿತ್ತ. ಅಲ್ಲ ಬೇಡ, ಲಕ್ಷ್ಮಿನ ಬಂದು ನನ್ನ ಮುಂದೆ ಕುಳ್ದಂಗಾತ. ಅಂದ ಮ್ಯಾಲ ನಿಂದ ಪವರ್ ಬ್ಯಾಂಕ ಗೊತ್ತಾತು ಬಿಡು ನಿನ್ನ ಬ್ಯಾಂಕಿನ ಕತಿ ನನಗೆ.
ಅಲ್ಲ ಅವೇ ಅಲ್ಲ ಅಲ್ಲ ಮಂದಿ ಅಂತ ಏನೈತಲ್ಲ, ಆ ಪವರ್ ಬ್ಯಾಂಕ ಬೇರೆ, ನನ್ನ ಹತ್ರ ಇದ್ದದ ಪವರ್ ಬ್ಯಾಂಕ ಬೇರೆ.
ಆಯ್ತು ಸರಿ, ನಾ ಹೋಗಿ ಬರ್ಲಾ?
ಭಾಳ ಅಂದ್ರೆ 5,000 10,000 mAh ಅಂತ ಇರ್ತಾವ.
ಹಾ, ಮತ್ತ ನಿಂದ ಎಷ್ಟು ಅದ?
50,000 mAh ಬರೀ ನಮ್ ದುರ್ಯೋಧನ ಕಾಕ ಮೊಬೈಲ್ ಪಿನ್ ತುರ್ಕುದು ಬೇಕಾಗಿಲ್ಲ. ಅವನವನ ಮೊಬೈಲ್ ಮಗಲ್ದಾಗಿಟ್ರೆ 100 ಕಟ್ಟಿ ಚಾರ್ಜ್ ಆಗಿರ್ಬೇಕಾದ ಮಗನ.
ಬ್ರದರ್.
ಏನ್ ಅಡ್ಡಿ ಇಲ್ಲ ಬಿಡ ಅವನ ಅವನು. ಅಲ್ಲಲೇ, ಈ ನಮ್ಮನೆ ಚಾರ್ಜ್ ಮಾಡಿ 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 ಅವನವನ ಮುಖಾರ ನೋಡ್ಕೊಂಡು ಇಲ್ಲ ನಿಂದು ಅಂತೀನಿ ನಾನು.
ಅಲ್ಲಲ್ಲಿ ಶೀಪ್ ಉಗದ್ ಗೊಪ್ಪದಂಗ ಆಗಿ ಬಿಟ್ಟತ್ರಿ. ಹಂಗ ಚಾರ್ಜ ಮಾಡಕತ್ತೇನ.
ಏನ್ ಮಾಡೋದು ಬಿಡವೆ, ಅವು ನಾನು ಮದುವೆ ಸೀಸನ್ ಅಂತ ಭಾಳ ಅದಾವ. ಪಾರ ಏಕ 2 ತಿಂಗಳು ಬುಕ್ ಅದಾವ ನೋಡಿ. ಏನ್ ಮಾಡೋದು ನಮ್ಮ ಮನೆ ಬಾರ. ಇವತ್ತು ರಾತ್ರಿ ಇಲ್ಲಿ, ನಾಳೆ ಉಮ್ತಾರಕ್ಕ. ಅವನವನ್ ಏನು ಅಂತ ಹಣೆ ಬರ ಐತಿ ನಮ್ದು ಏನು. ಅಲ್ಲ, ನೀ ಇವತ್ತು ಈ ಊರಿಗೆ, ಮುಂದ ಮತ್ ನಾಳೆ ಇನ್ನೊಂದು ಊರಿಗೆ. ಏನ್ ನಮ್ಮ ಬಾಳೆವ ಹಂಗಲ್ಲ ಸಂಗೀತಗಾರ ಬಾಳೆವ.
ಏನ್ ಮಾಡೋದು ಬಿಡು, ಜೀವನ ಅಂದಮೇಲೆ ಅಷ್ಟ ಐತಿ. ಏನೇನು ಏನ್ ಮಾಡ್ಲಿ, ನೀನ್ ಕೂಡ ನಿಂತರ ನಮ್ಮ ಅಪ್ಪ ಬರೋ ಟೈಮ್ ಆಗೈತಿ, ನಾ ಏನೇ ಬರ್ತೀನಿ. ಅಲ್ಲ, ನಿನ್ ಜೋಡಿ ನನ್ನ ಕೆಲಸ ಆಗಂಗಿಲ್ಲ.
ಏ ಅಲ್ಲ, ಹಂಗ ಹೋದ್ರಿ ಹೆಂಗ? ಅಲ್ಲಿ ಒಂದ್ ಸ್ವಲ್ಪ ತಡ್ಕೋ. ಪಾಪ ಯಾಕೋ ನಮ್ಮ ಮಾವುಗಳ ಬಾಯಿ ತೆರ್ಕೊಂಡು ನಿಂತಾವ.
ಹಾ.
ಒಂದ ಒಗಿಬಾರ್ದು ಒಗಿತೀನಲ್ಲ.
ಹೌದು, ಹೌದೇನು ಹೌದೇನು ರಾಜ, ಅವ್ರ ಬಾಯಿ ತೆರ್ಕೊಂಡ ನಿಂತಾರಂತೇಳಿ ಅವನವನ ನೀ ಕಣ್ಣು ಮುಚ್ಕೊಂಡ ನಿಲ್ಲಕ್ ಹೋಗ್ಬೇಡ.
ಏ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ನಿಂತ್ರ ಗಾವಾಗಂಗಿಲ್ಲ ಅದು.
ನೀನು ಸ್ವಲ್ಪ ನಿನ್ನ ಹಾ.
ಕಣ್ಣು ತೆರ್ಕೊಂಡ ಇರ್ಬೇಕ.
ಹೌದಾ, ಹಿಂಗಂತೀಯ? ಹಂಗ್ಯಾರ ಮತ್ತೆ ಯಾಕ ತಡ? ಅವನವನ ನೀ ಅವ್ರೆಲ್ಲರೂ ಬಾಯಿ ತರ್ಕೊಂಡ್ ನಿಂತಾರಂದ್ರ ನೀ ಕಿಸ್ಕೊಂಡು ನಿಂತು ಬಿಡು. ಹೌದಿಲ್ಲ?
ಇಸ್ಕೊಂಡಾರ ನಿಂದ್ರು ಏನಾರು ಮಾಡಿ ಯಬ್ಬಸಪ್ಪ.
ಏ, ಅದನ್ನ ಹೇಳಾಕತ್ತೇನೆ. ಇಷ್ಟೆಲ್ಲ ಹೇಳ್ತಿ ಅಂದ್ಮೇಲೆ ಮತ್ತೆ ಯಾಕ ತಡ?
ಏನಾಯ್ತು ಮಾಸ್ತರ?
ಕಡದರ ಕಡಿಲಿ
ಯಾಕ ಕಡಿದ್ರು ಹಂಗ
ತನ ಬಿಡುದಿಲ್ಲ.
ಮತ್ತೇನ್ ಮಾಡ
ಬಿಟ್ಟರ ಜಾತಿ ಮಗ ಅಲ್ಲ,
ನೋಡುದು ಹಂಗಾರ ತಿಳಿದ ಹೋಗ್ಲಿ ಇವತ್ತು.
ನಾ ತಿಳಿದಂಗ ಹಗರಿಲ್ಲ.
ಹೌದು, ನೋಡುನು ನೋಡುನು.
ನಿಮ್ಮ ಪಾಡನಲ್ಲ,
ನೋಡ್ಬಾ ನೋಡ್ಬಾ.
ಅಂಜಿಕಿ ನನಗಿಲ್ಲ.
ಓಡಿ ದೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡಲ ಗೆಡಲ ಬಿಟ್ಟಗೊಂಡ ಸಾಲಿಗೆ ದಿನ ಹೋದಾಗಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಹೇಳೋ ನನ್ನ ಬೈದ ನೀ ಒದರಾಳ. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಹಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾತಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾತಿ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರನ್ನು ಕೂಡಿಸಲ ದೇವರ. ಯಾವ ಜನ್ಮದ ಪುಣ್ಯದ ಬಲವೋ ದೇವತೆಯಿಂದ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಹಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಅಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಅಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದ. ಹಚ್ಚ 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 ಹಚ್ಚ. ಅಲ್ರಿ, ಹುಲಿ ಕೈಯಾಗ ಸಿಗ್ಬೇಕು, ಆದ್ರೆ ನಾಯಿ ಕೈಯಾಗ ಸಿಗಬಾರ್ದು. ಏನು ಕೆಟ್ಟದವ್ರಿ ನಾಯಿ? ನೋನು ಮ್ಯಾಗಿನ ನಾಯಿ ಬರ್ತೈತಿ, ದೋಸ ಹಿಡ್ತೈತೆ. ಕೆಳಗಿನ ಓಣ್ಯಾಗ ಬರ್ತೈತಿ, ಕೋಟ್ ಜಗ್ತೈತಿ. ಇಲ್ಲಂತೂ ಈ ಬದ್ರಿ ಅಣ್ಣಂದ್ರ ನಾಯಿ ಐತ್ಲ, ಸ್ವಾಮಿನ ಕೌರಿದಪ್ಪ. ಅತ್ತೆ ಹೋಲ್ ಬಿಡ್ರಿ, ಪುಣ್ಯಕ್ಕೆ ನಮ್ಮ ಸಾಮಾನರ ಒಗತಾಗೈತಿ.
ಕೂದಲದಾವೇನ್ರಿ?
ಅಲ್ರಿ, ಈ ಊರಾಗ ಅಲ್ರಿ, ನನ್ನ ಮಗಳ ಒಂದು ಮೊಳ ಹೂ ಮಾರಿ ಬರ್ತೇನೆ ಅಂತ ಹೇಳಕ್ಕೆ ಇನ್ನೋರು ಎಲ್ಲಿ ಹೋಗ್ಯಾಳು ಏನೋ. ಇಲ್ಲಿ ಇಲ್ಲಿ ಯಾವ ಯಾರು ಬಿಡ್ಯಾಡ ನಾಯಿಗಳು ಬಿದ್ದಾವ ನಿಂತಾವ. ಅಲ್ರಿ, ಇವಕ್ಕ ಕಬ್ಬಿನ ಪಡ ಪಡ ಎಲ್ಲಿ ಇದೆ? ನಡು ರಸ್ತೆ ನಿಂತು ಲವ್ ಮಾಡಕತ್ತಾವ ಇವು. ಬಾಯಿ ಮಾರ್ ಬೇಟಿ ದೇಖೆ ಗಾಯ ಬಾಯಿ तो से ये गोपाल महाराज मार बेटी कट कट देख जाए छे आता काय.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಏ ಯಪ್ಪ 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 ಯಪ್ಪ. ಏ ಏ ಏ, ನೀನವನ ಏಳ್ರ ಹುಟ್ಟಿದವನ.
ಬಂದ ಬಿಟ್ ನೋಡ್ರಿ ಈ ಮಗ ಶಿವ ಪೂಜೆ ಒಳಗೆ ಕರಡಿ ಬಿಟ್ಟಂಗ.
ಅಲ್ಲ.
ಅವನವನ್ ಈ KBR current ಹಾಕೋಕ ಅಲ್ಲ.
ಲೇ ಮಂಗ್ಯಾನ ಮಗನ, ಅಲ್ಲೇ ಹಲಕ ಮಗನ, ಹೋಗು ಹೋಗು ಹೋಗಿ ಹೋಗಿ ನನ್ನ ಮಗಳ ಲವ್ ಮಾಡತ್ತಿಲ್ಲ ಅಪ್ಪ, ನಿನಗೆ ಯಾವ ಸಿಗಲ್ಲ ಇಲ್ಲ.
ನನ್ನ ಸ್ವಾದರ ಸೊಸಿ ಮಾವ, ಅದ್ರಾಗ ಏನ್ ತಪ್ಪೈತ್ ಲವ್ ಮಾಡಿರ?
ಲೇ ಹಲ್ಕ ನನ್ನ ಮಗನ,
ಎಂತದು ಇಲ್ಲ.
ಮುಲಾದಿ ಆಪರೇಷನ್ ಮಾಡಿಸೋದು ಕ್ಯಾನ್ಸಲ್ ಮಾಡಿ ಮತ್ತೆ ಅದನ್ನ ಏನಾರ ಹಾಕಿ.
ಎಂತದು ಇಲ್ಲ.
ಯವ್ವ, ಅಲ್ಲಿ ಬೇ.
ಅಯ್ಯೋ.
ಹೋಗಿ ಹೋಗಿ ಇಂಥ ಈ ಡುಬ್ಳಿ ಹಿಂಬಲೆ ಡುಬ್ಳಿ, ಏ ಡುಬ್ಳಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ, ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲ.
ಚಪ್ಪ.
ನನ್ನ ಮಗಳ ಹಿಂಬಲ್ ಲವ್ ಮಾಡಕತ್ತ ಮಗನ ಡುಬ್ಳಿ. ಆ ಮತ್ತೆ ಯಾರು ಸಿಗದ ನಿನಗ?
ಏ, ಮತ್ತೆ ಯಾರದಾರ ಬಿಡ ಮಾವ. ಅವನ ನನ್ನ ಸ್ವಾದರ ಸಸಿ ನಾ ಲವ್ ಮಾಡ್ರಿ, ನಿಮ್ಮ ಅಪ್ಪನ ಗಂಟಾರೇನು ಹೋಗೋದೈತಿ ಅವನು ಅವನು.
ಯಾಕೆ ಬೇಚಂದ್ರವ, ಯಾಕ ಹೂ ಮಾರ್ಕೊಂಡ್ ಬಾ ಅಂತ ಕಳ್ಸಿರ ಈ ಡುಬ್ಳಿ ಮೇಲೆ ಕುಂತು ಡ್ಯಾನ್ಸ್ ಮಾಡಕ ಡ್ಯಾನ್ಸ್.
ಬ್ರೋ, ನಾನಂತೂ ಸಿಕ್ಕಾಕೊಂಡೇನಿ ಬ್ರೋ.
ಅಯ್ಯಯ್ಯೋ, ಹಂಗೆಲ್ಲ ಹಂಗಲ್ಲ ಬಿಡಪ್ಪ. ಯಾಕಷ್ಟು ಆ ನಮನಿ ಬೇಯಾಕತ್ತೀಯಪ್ಪ ನೀನು? ಬೇಯ ಅಂತ ತಪ್ಪರ ನಾನು ಏನು ಮಾಡೀನಿ? ಏನು ಮಾಡಿಲ್ಲಪ್ಪ. ನನ್ನ ಸೈಕಲ್ ಪಂಚರ್ ಆಗಿತ್ತಾ, ಪಂಚರ್ ತಿದ್ದಿಸ್ಕೊಂಡು ಬರ್ಬೇಕಂತ ಹಿಂಗ ಬರಾಕತ್ತಿದ್ದೆ. ಬರೋಷ್ಟ್ರೊಳಗ ಇವ್ರು ಅದಾರಲ್ಲ, ಇವ್ರು ಬಂದು ಬಿಟ್ರು. ಯಪ್ಪ, ಅವ್ರು ಏನು ಮಾಡಾಕತ್ತಿದ್ದಿಲ್ಲ, ಸೈಕಲ್ ಚಕ್ರಕ್ಕ ಎಣ್ಣೆ ಬಿಡಾಕತ್ತಿದ್ರು, ಎಣ್ಣಿ ಎಣ್ಣಿನ.
ಹಾ ಹಾ ಎಣ್ಣೆ ಬಿಡ ಇವ.
ಹ್ಮ್.
ಪಂಚಾಯತ್ ಇದ್ದಾವಲ್ಲವ, ಪಂಚಾಯತ್ ಬುಡಕ ತೂತಿಗೆ ಪ್ಯಾಚ್ ಹಾಕ, ಪ್ಯಾಚ್ ಪ್ಯಾಚ್.
ಹ್ಮ್. ಏ ಮಾವ, ಅಲ್ಲ, ಅವನ ತೂತ್ ಎಲ್ಲಿ ಇರ್ತೈತಲ್ಲ ಅಲ್ಲೇ ಕರೆಕ್ಟ್ ನೋಡಿ ಗಸ ಗಸ ಮ್ಯಾಗಿಂದ ತಳಗ, ತಳಗಿಂದ ಮ್ಯಾಗ ಅವನವನ ಹದಕ್ಕ ಬರುವಂಗ ತಿಕ್ಕಿ ಏನೈತಲ್ಲ ಮ್ಯಾಲೆ ಎಣ್ಣೆ ಹಚ್ಚಿ ಪ್ಯಾಚ್ ಬಡ್ತಾ ಬಡದ್ರ ಮಾವ 9 ತಿಂಗಳ ಮಟ್ಟ ಅದು ಕಿತ್ತಿರಬಾರ್ದ.
ಹಾ ಹಾ
9 ತಿಂಗಳ ಆದಿಂದ ಕೇಳ್ತದ ನೋಡದು.
ಗೋವಿಂದ ಗೋವಿಂದ.
ಏ ಏ ಯವ್ವ.
ಯಪ್ಪ.
ಅಲ್ಲ, ಇವ ಚಲೋ ಇವ ಪಂಚಾಯತ್ ಇದ್ದವ ಅಲ್ಲ, ಇವ ಬರೇ ಟಿಪ್ಪರು ಹೊಡ್ಯಾವ, ಪಂಚರ್ ನುಚ್ಚಿದ್ದಾವ, ಎಲ್ಲ ಗಾಡಿ ಮಾಡ ಇವ.
ಹಾ?
ಯಾವ ಇವು ಇವೆಲ್ಲ?
ಇವ್ ನಂಬೇಡ ಇವನ.
ಮತ್ ನಾಳೆ ಉಮ್ತಾರಕ್ ಮದ್ವಿಗೆ ಹೋಗಾವ ಇವ.
ಎಲ್ಲಿ ಹೋಗ್ತಾನ ಅಲ್ಲಿ ಹೋಗವನ ಇವ. ಎಲ್ಲ ಅರ್ಧಮುಟ್ಟ ಕೆಲಸ ಇವನು ಡುಬ್ಳಿ ಇವು.
ಅಲ್ಲ ಯಪ್ಪ, ಅವಾಗಿಂದ ಕೇಳಾಕತ್ತೀನಿ ಜುಬ್ಲಿ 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 ಅನ್ನಕತ್ತಿಲ್ಲ. ಹಂಗಂದ್ರ ಏನ್ ನನಗಡ್ ತಿಳಿಸಿ ಹೇಳ್ಬಿಡಪ್ಪ ಪಾಪ, ಅವ್ರ ಒಳಗಿನ ಗತ್ತು.
ಆ ನಮ್ಮ ಮನ್ಯಾಗ ಹಂಗ ಅಂತಂದ್ರ ಹಾಡ ಹಾಡವ ಅಂತ ಅಂದಂಗ ನೋಡೋದು.
ಹಾ, ಅಲ್ಲಿ ಬೇ ಬಾ,
ಗಾಯಕ ಗಾಯಕ ಅಂದಂಗ ನೋಡೋದು.
ಏಯ್ ಸುಮ್ನೀರು.
ಅಲ್ಲಿ ಬೇ ಬ್ಯಾಡ ಬಾ, ಇವ್ ನಿಂಬಲ್ಲಿ ಏನು ಮನೆಗೆ ಹೋಗ್ನ ಬಾ.
ಹಾ
ಅಲ್ಲ, ಒಂದ್ ಮುಂಜಾನೆ ಹೂವು ಮಾರಕ್ ಹೋದಾಕಿ ಇನ್ನೂ ಮಾತಾಡ ಬಂದಿಲ್ಲ.
ಹಿಂಗ ಹಾ
ಎಲ್ಲಿ ಹೋಗಿದ್ರೇನ?
ಎಲ್ಲಿ ಹೋಗಿಲ್ಲಪ್ಪ. ನಾನು ಹೂವ ಮಾರ್ಕೊಂಡು ಬರೋಷ್ಟ್ರೊಳಗ ಅವನವನ ಯಪ್ಪ ಹೂವ ತಗೊಂಡು ಏನು ಬರಾಕತ್ತಿದ್ನೆ ಬರಾಕತ್ತಿದ್ನೆ ಬರಾಕತ್ತಿದ್ನಪ್ಪ.
ಹಾ ಹ್ಮ್ ಹಾ
ಬರೋಷ್ಟ್ರೊಳಗ ನಡು ದಾರಿಯಾಗ ಐತಿಲ್ಲ ಒಂದೆರಡ ಬೀದಿ ನಾಯಿಗಳ ಬೆನ್ನು ಹತ್ತಿದ್ ನೋಡಪ್ಪ.
ಹಾ ಹಾ
ಅವನವನ ಬೀದಿ ನಾಯಿಗಳ ಬೆನ್ನು ಹತ್ತಿದ ಕಂಡ ಗಾಬರ್ಸಿ ಓಡಿ ಬಂದ.
ಹಾ
ಅವನವನ ಇದು ಕಂಬ ಅನ್ನೋದು ಗೊತ್ತಾಗ್ಲಿಲ್ಲ, ಮನುಷ್ಯ ಅನ್ನೋದು ಗೊತ್ತಾಗ್ಲಿಲ್ಲ.
ಹಾ
ಹಂಗ ಗಾಬರ್ಸಿ ಬಂದಾಕಿನ ತೆಕ್ಕಿ ಬಡದ ಗಪ್
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ನಿಂತು ಬಿಟ್ಟು ನೋಡಪ್ಪ.
ಇಲ್ಲೇ ಅದಾರ್ರಿ ಗ್ಯಾಸ್ ಒಲಿ ರಿಪೇರಿ ಮಾಡೋರು, ಕೋಟ್ ಹಾಕೊಂಡ್ ನಿಂತಾರ್ರಿ.
ಅದ ಏನನ್ನೋದು ತಿಳಿಲಿಲ್ಲಪ್ಪ ನನಗ.
ಹಾಂ ಯವ್ವ, ಬಾ ಏನು ಮನೆಗೆ ಹೋಗೋಣ ಸಂತಂಗೆ. ಹಾಂ, ಇವ್ ನಿಮ್ಮಲ್ಲಿ ಹೋಗೋದು ಬೇಡ, ಟೈಮ್ ಆಗೈತೆ ಬಾ.
ಹಿಂಗಂತೀಯ?
ಹ್ಞೂ.
ಅಲ್ಲ ಯಪ್ಪ.
ಹಾಂ.
ರಿಂಗ ರಿಂಗ ಕಿವಿಯಾನ ಜುಮಕಿ
ಹೋಗಿ. ಏ,
ಹೌದು.
ಎಲ್ಲ.
ತಂದೆಯ ಹುಡುಗಿ
ಏ, ಇದ ಊರಾಗ ತಂದೇನಿ.
ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದಾಗೋ ಕನವಾಗಿ. ಹುಡುಗಿ ಕಲಕಲ ಕಣ್ಣಾಗಿ ಕತ್ತಲದಾಗೋ ಕನವಾಗಿ. ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯ ಒಳಗ ರಾಣಿ, ಹತ್ತೂರ ಹಳ್ಳಿ ರಗನ ರಾಣಿ. ರಾಣಿಯರ ಒಳಗ ಮಹಾರಾಣಿ, ಹತ್ತೂರ ಹಳ್ಳಿ ರಗನ ರಾಣಿ. ಎಲ್ಲೈತೆ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ? ಎಲ್ಲೈತಿ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾಣಿ? ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ. ರಿಗ ರಿಗ ಕಿವಿಯಾನ ಚುಮಕಿ ಎಲ್ಲರ ತಂದೆಯ ಹುಡುಗಿ.
ಆಯ್ತು ಆಯ್ತು ಬಿಡಪ್ಪ.
ಮಾವ, ನಿನ್ನ ಮಗಳ ಹತ್ರ ಏನೈತು? ರಾವ್ನ ಇಬ್ರು ತಂದೆ ತಂದೆ ಮಗಳೇನೈತಲ್ರಿ, ಅಲ್ಲ ಒಂದ ಗಜ್ಜಿ ಸಾಕಾಗಿ ಹೋದ್ರ ನೋಡು. ಅಲ್ಲ, ನನ್ನ ಕೈಯಾಗ ಸಿಕ್ಕ್ರ ತಡಿತಾರ? ಕಾಕ, ಹೆಂಗೈತಿ ನಿನ್ನ ಮಗನ ಬುರ್ಪ ಅಯ್ಯೋ, ನಾ ನಗತಿಯಲ್ಲ ಹಾಬು ಸುಳಿ ಮಗನ. ಮುझे तेरी जैसे लड़की मिल जाए तो क्या बात.
मुझे तेरी जैसे लड़की मिल जाए।